Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ ಪ್ರಿಯಾಂಕಾ.
ಹಲೋ ಫ್ರೆಂಡ್ಸ್, ಇದು ಬಂದು ವೆಡ್ನೆಸ್ಡೇ ಈವ್ನಿಂಗ್ ಆಗಿತ್ತು. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಯಾರ್ಯಾರೆಲ್ಲ ನನ್ನ ಹೊಸ ಸಬ್ಸ್ಕ್ರೈಬರ್ ಆಗಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಇನ್ನೂ ಯಾರು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ, ಈಗ ನಮ್ಮ ಮಮ್ಮಿ ಬಂದು ರೆಡಿ ಆಗ್ತಾ ಇದ್ದಾರೆ. ಎಲ್ಲಿಗೆ ಹೋಗೋಕ್ಕೆ ರೆಡಿ ಆಗ್ತಿದ್ದಾರೆ ಅಂದರೆ, all of a sudden mummy ಮತ್ತು ಪಪ್ಪ ಎಲ್ಲ ತಿರುಪತಿ ಪ್ಲ್ಯಾನ್ ಮಾಡಿಕೊಂಡ್ರು ಹೋಗೋಣ ಅಂತ. Because next ವೀಕಲ್ಲಿ ಬಂದು ಮೇಘನಂಗೆ ಡೇಟ್ ಕೊಟ್ಟಿದ್ದಾರೆ. ಆ ಡೆಲಿವರಿ ಎಲ್ಲ ಆಗಿಬಿಟ್ರೆ ಮಮ್ಮಿ ಕೂಡ ಬಾಣ್ತನದಲ್ಲಿ ಬ್ಯುಸಿ ಆಗಿಬಿಡ್ತಾರೆ, ಪಪ್ಪ ಕೂಡ ಅವ್ರಿಗೆ ಹೆಲ್ಪ್ ಮಾಡೋದ್ರಲ್ಲಿ ಬ್ಯುಸಿ ಆಗ್ತಾರೆ ಅಂತ. ಅದಕ್ಕೋಸ್ಕರ ಇವಾಗ ಈ ವೀಕಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದಾರೆ. ಇವಾಗ ಬಂದು ಮಂಜು ಬರ್ತಿದ್ದಾರೆ. ಸೊ ಮಂಜು ಬರ್ತಾರೆ, ನಾನು ಮಂಜು ಮತ್ತು ಲಕ್ಕಿ ಮೂರು ಜನ ಮನೇಲಿರ್ತೀವಿ, ಮನೆ ನೋಡ್ಕೊಂಡಿರೋದಕ್ಕೆ. ನಮ್ಮ ಮಮ್ಮಿ ರೆಡಿ ಆಗ್ತಾ ಇದ್ದಾರೆ. ಯಾರಾದರೂ ಫ್ರೆಂಡ್ಸ್ ನಮ್ಮ ಮಮ್ಮಿ ನೋಡಿ, ಯಾರಾದರೂ ನಮ್ಮ ಮಮ್ಮಿ ನೋಡಿದ್ರೆ ಎರಡು ಹೆಣ್ಮಕ್ಳು ಅಂದರೆ ಒಂದು ಮಕ್ಳಿಗೆ ಮದುವೆ ಮಾಡಿ ಎರಡು ಮೊಮ್ಮಕ್ಕಳಿದ್ದಾರೆ ಅಂತ ಕಾಣ್ತಾರಾ?
ಹಾಯ್.
ನೋಡಿ ಹೆಂಗೆ ರೆಡಿ ಆಗ್ತಾ ಇದ್ದಾರೆ ನಮ್ಮ ಮಮ್ಮಿ. ಇವ್ರನ್ನೆಲ್ಲನ ಕರ್ಕೊಂಡೋದ್ರೆ ನಿಮ್ಮ ಅಕ್ಕನ ಅಂತ ಕೇಳ್ತಾರೆ, ಇನ್ನೊಂದು ಸ್ವಲ್ಪ ದಿನ ಹೋದರೆ ನಿಮ್ಮ ತಂಗಿನ ಅಂತ ಕೇಳ್ತಾರೆ ಫ್ರೆಂಡ್ಸ್. ಅದಂತೂ ಖಂಡಿತ ಅಂತ ಅನ್ನಿಸ್ತಿದೆ ನನಗಂತೂ. ಯಾವಾಗಲೂ ಅಷ್ಟೆ. ಈಗ ನಾ ಏನಂದರೆ ನಮ್ಮ ಸ್ಕೂಲ್ ಡೇಸಲ್ಲೆಲ್ಲ ನಮ್ಮ ಮಮ್ಮಿನ ಕರ್ಕೊಂಡು ಹೋಗ್ತಾಯಿದ್ರೆ ಯಾರಿವರು ನಿಮ್ಮ ಸಿಸ್ಟರಾ ಅಂತ ಕರೆಯೋರು. ಅಂದರೆ ನಮ್ಮ ಮಮ್ಮಿ ಆವಾಗ ನನಗೂ ನನ್ನ ತಮ್ಮಂಗೂ ಆಲ್ಮೋಸ್ಟ್ ಒಂದು ನೈನ್ ಇಯರ್ಸ್ ಏಜ್ ಗ್ಯಾಪ್ ಇದೆ. ಆವಾಗ ಏನಾದ್ರು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗಿಗೆ ಅವನ್ನ ಎತ್ಕೊಂಡು ಬರ್ತಿದ್ರೆ, ಓ ಇವ್ರು ನಿಮ್ಮ ಸಿಸ್ಟರಾ ಅಂತ ಕರೆಯೋರು. ಇಲ್ಲ ಮ್ಯಾಮ್ ಅವರು ನಮ್ಮ ಮಮ್ಮಿ ಅಂತ ಹೇಳಿ ಆವಾಗ ನೋಡಿ, ಆವಾಗಿಂದ ನಮ್ಮ ಮಮ್ಮಿ ಚೆನ್ನಾಗಿ ಇದೇ ಥರ ಸ್ಲಿಮ್ಮಾಗಿ ಮೇಂಟೈನ್ ಮಾಡ್ಕೊಂಬಂದಿದ್ದಾರೆ.
ಇವಾಗ ಒಂಚೂರು ಡುಮ್ಮಿ ಆಗ್ಬಿಟ್ಟಿದ್ದೀನಿ.
ನಾನು ಇದೇ ಥರ ಅರವತ್ತು ಕೆ ಜಿನೆಲ್ಲ ಇವ್ರು ಡುಮ್ಮಿ ಅಂದ್ಬಿಟ್ರೆ ನಾವೆಲ್ಲ ಎಲ್ಲೋಗೋದು ಫ್ರೆಂಡ್ಸ್ ಅಲ್ವಾ? ನಾನಂತೂ ಹಿಂಗೆ ಇದ್ದೆ ನಮ್ಮ ಮಮ್ಮಿ ಥರನೇ. ನಾನು ಫ್ಯೂಚರಲ್ಲಿ ಹಿಂಗೆ ನಮ್ಮ ಮಮ್ಮಿ ಥರನೇ ಇರ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹಿಂಗೆ ಅಂತ. ಓಕೆ,
ನೆಕ್ಸ್ಟ್ ಡೇ ಬಂದು ನಾನು ಕಾಫಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಅಮ್ಮ ಅಪ್ಪ ಇಬ್ಬರು ಬಂದಿದ್ದರು. ಯಾಕಂದರೆ ನಾನು ಒಬ್ಬಳೇ ಇರ್ತೀನಿ ಅಂತ ಪಪ್ಪ ಮಮ್ಮಿ ಎಲ್ಲ ಹಿಂದಿನ ದಿನದೇ ತಿರುಪತಿ ಹೋದರು. ಸ್ವಲ್ಪ ಕೆಟಲಲ್ಲಿ ನೀರು ಇಟ್ಕೊಂಡು ಆಮೇಲೆ ಕಾಫಿ ಎಲ್ಲ ರೆಡಿ ಮಾಡಿಕೊಂಡೆ. ನಾನಂತೂ ದೊಡ್ಡ ಗ್ಲಾಸಲ್ಲಿ ಮಾಡ್ಕೊಂಡಿದ್ದೆ. ಅಪ್ಪ ಅಮ್ಮ ಸ್ವಲ್ಪನೇ ಕುಡಿಯೋದು, ಸೊ ಚಿಕ್ಕ ಗ್ಲಾಸಲ್ಲಿ ಕೊಟ್ಟೆ. ಆಮೇಲೆ ಅಂದ್ಕೊಂಡ್ಬಿಡಿ ಇವಳು ಮಾತ್ರ ದೊಡ್ಡ ಗ್ಲಾಸಲ್ಲಿ ತೊಗೊಂಬಿಟ್ಟು ಅತ್ತೆ ಮಾವಂಗೆ ಮಾತ್ರ ಚಿಕ್ಕದ್ರಲ್ಲಿ ಕೊಟ್ಟಿದ್ದಾಳೆ ಅಂತ. ಯೂಶ್ವಲಿ ಅವರು ಚಿಕ್ಕ ಗ್ಲಾಸಲ್ಲೇ ಕುಡಿಯೋದು. ನಾನು ಒಂದೇ ಟೈಮ್ ಕುಡಿಯೋದ್ರಿಂದ ನಾನು ಮಾರ್ನಿಂಗ್ ದೊಡ್ಡ ಗ್ಲಾಸಲ್ಲೇ ಪ್ರಿಫರ್ ಮಾಡ್ತೀನಿ. ಇಲ್ಲಿ ಬಂದು ಲಕ್ಕಿನ ಮಲಗಿಸ್ತಾ ಇದ್ದೆ ನಾನು.
ಇವತ್ತು ಮಮ್ಮಿ ಬೇರೆ ಇರಲಿಲ್ಲ, ಸೊ ನಾನೇ ತೂಗಿ ತೂಗಿ ಮಲಗಿಸ್ತಿದ್ದೆ. ಅಮ್ಮ ಕೂಡ ಅಲ್ಲಿ ಟೊಮೆಟೊ ಬಾತೆಲ್ಲ ಮಾಡ್ಕೊಂಬಂದಿದ್ರು. ತಿಂಡಿ ತಿಂದು ಅವನಿಗೆ ನೇಲ್ಸ್ ತುಂಬಾ ಬೆಳೆದ್ಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ತ್ರೀ ಡೇಸಿಂದ ಪೋಸ್ಟ್ಪೋನ್ ಮಾಡಿಕೊಂಡೇ ಬರ್ತಿದ್ದೀನಿ. ಹನುಮಾನ್ ಜಯಂತಿ ಬಂತು ಮತ್ತು ವೆಡ್ನಸ್ಡೇ ಆಗಿತ್ತು ಅಂದ್ಕೊಂಡು. ಸೊ ನಾನಿವತ್ತು ನೇಲ್ಸ್ ಕಟ್ ಮಾಡ್ತಾಯಿದ್ದೆ ಲಕ್ಕಿಗೆ ಮಲಗಿದ ತಕ್ಷಣ. ಯೂಶ್ವಲಿ ಅವನು ತುಂಬ ಅಲ್ಲಾಡ್ತಾನೆ ಮತ್ತು ನನಗೆ ಭಯ ಅವನು ನೇಲ್ಸ್ ಕಟ್ ಮಾಡುವಾಗೆಲ್ಲ. ಅದಕ್ಕೋಸ್ಕರ ನಾನು ಅವನು ಜಾಸ್ತಿ ಮಲಗಿರುವಾಗಲೇ ನೇಲ್ಸ್ ಕಟ್ ಮಾಡ್ತೀನಿ. ಕೆಲವ್ರು ಹೇಳ್ತಾರೆ ಆ ಟೈಮಲ್ಲಿ ಹಂಗೆ ಮಾಡಬಾರ್ದು ಅಂತ, ಬಟ್ ಚಿಕ್ಕ ಮಗು ಆಗಿರೋದ್ರಿಂದ ಅದೇ ಟೈಮಲ್ಲಿ ಮಾಡಿದ್ರೆ ಬೆಸ್ಟ್ ಅಂತ ಅನಿಸುತ್ತೆ. ಸೊ ಒಂದೇ ನೇಲ್ ಕಟರ್, ಬೇಬಿ ಕಟರ್ ತೊಗೊಂಡು ಕಂಪ್ಲೀಟಾಗಿ ನಾನು ನೇಲ್ಸ್ ಕಟ್ ಮಾಡ್ತಾಯಿದ್ದೆ ಅವನಿಗೆ. ಆಮೇಲೆ ಚೆಕ್ ಮಾಡ್ತಿದ್ದೆ ರಫ್ ಇದೆಯಾ ಏನು ಅಂತ. ಬೆಳಗ್ಗೆ ಟೊಮೆಟೊ ಬಾತೆಲ್ಲ ತಿಂದು ನಾನು ಹಿಂಗೆ ಕೂತಿದ್ದೆ. ಆ್ಯಂಡ್ ಅಮ್ಮ ಮನೇಲಿಂದನೇ ಮಾಡ್ಕೊಂಡು ಬಂದಿದ್ದರಿಂದ ಇಲ್ಲೇನು ಅಷ್ಟು ಕೆಲಸ ಇರಲಿಲ್ಲ. ಸೊ ಅಪ್ಪ ಮತ್ತು ಅಮ್ಮ ಮಂಜು ಎಲ್ಲ ಇಲ್ಲೇ ತಿಂದರು. Because ಅಮ್ಮ ಎಂಟು ಗಂಟೆಗೆಲ್ಲ ಬರಬೇಕಿತ್ತು ಮಂಜು ಆಫೀಸ್ಗೆ ಹೋಗೋ ಅಷ್ಟರೊಳಗೆ. ನಾನು ಅದು ಕೇಳಿದೆ, ಅಮ್ಮ ನಾನೇನಾದರೂ ಮಾಡಲಾ ಅಂತ. ಇಲ್ಲ ನಾನೇನು ಮಾಡ್ಕೊಂಬರ್ತೀನಿ ಅಂತ ಹೇಳಿದರು. ನನಗೆ ಹಿಂದಿನ ದಿನ ಬೇರೆ ಅಲ್ಲಿ ಹಾಲಲ್ಲಿ ಮಲ್ಕೊಂಡಿದ್ವಿ ನಾನು, ಮಂಜು ಮತ್ತು ಲಕ್ಕಿ. ಹಾಸಿಗೆ ಹಾಸ್ಕೊಂಡಿದ್ರು, ಯಾಕೋ ಗೊತ್ತಿಲ್ಲ ಕ್ಲೈಮೇಟ್ಗೆ ನನಗೆ ಫುಲ್ಲು ಕೋಲ್ಡ್ ಆಗಿಬಿಟ್ಟು ಸ್ವಲ್ಪ ಫೀವರ್ ಬರೋ ಥರ ಆಗಿಬಿಟ್ಟಿತ್ತು. ಆ್ಯಂಡ್ ಫುಲ್ಲು ಶೀತ ಅಂದರೆ ಶೀತ ಆಗಿಬಿಟ್ಟಿತ್ತು. ನನಗಂತೂ ತಡ್ಕೊಳಕ್ಕೆ ಆಗ್ತಿರಲಿಲ್ಲ ಅಷ್ಟು ಶೀತ. ಒಂಥರ ತಲೆ ಭಾರ, ಮಲಗಿಬಿಟ್ರೆ ಸಾಕಪ್ಪ ಅನ್ನೋ ಥರ. ಸೊ ಎದ್ದು ತಿಂಡಿ ಮಾಡಿ ಈಗ ಲಕ್ಕಿಗೆ ನಾನು ನೇಲ್ಸ್ ಎಲ್ಲ ಕಟ್ ಮಾಡ್ತಿದ್ದೆ. ಯೂಶ್ವಲಿ ಹೇಗೆ ಅಂದರೆ ನನಗೆ ಮಾರ್ನಿಂಗ್ ಎದ್ದು ಮಂಜು ಆಫೀಸ್ಗೆ ಹೋಗಿರೋದು ಕೂಡ ಗೊತ್ತಿಲ್ಲ. ಸಿಕ್ಸ್ ಓ ಕ್ಲಾಕಿಗೆ ಲಕ್ಕಿಗೆ ಫೀಡ್ ಮಾಡಿ ಮಲಗಿಸ್ಬಿಟ್ಟು ನಾನು ಮಲ್ಕೊಂಡ್ಬಿಟ್ಟಿದ್ದೀನಿ. ಇವನ್ ಮಂಜು ಹೋಗಿರೋದು ನನಗೆ ಆಫೀಸಿಗೆ ಗೊತ್ತಿಲ್ಲ, ಅಷ್ಟು ನಿದ್ದೆ ಬಂದುಬಿಟ್ಟಿತ್ತು. ಈ ಟೈಮಲ್ಲಿ ಯಾಕೋ ತುಂಬ ನಿದ್ದೆ ಬರ್ತಿದೆ, ಏನು ಅಂತ ಗೊತ್ತಿಲ್ಲ. ನಾನು ಹಿಂಗೆ ನೇಲ್ಸ್ ಎಲ್ಲ ಕಟ್ ಮಾಡಿ ಲಕ್ಕಿಗೆ ಸರಿ ಅಂದ್ಬಿಟ್ಟು ಅವ್ನು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹಿಂಗೆ ನೇಲ್ಸ್ ಕಟ್ ಮಾಡ್ತಿದ್ದೆ. ಅವನು ಅವಾಗವಾಗ ಎದ್ದೊಳ್ತಾ ಇದ್ದ. ಫೈನಲಿ ಎಲ್ಲ ನೇಲ್ಸ್ ಕಟ್ ಆಯಿತು. ನನಗಂತೂ ಫುಲ್ ಸುಸ್ತಾಗೋಗಿತ್ತು. ಶೀತ ಆಗ್ಬಿಟ್ಟೈತೆ.
ಅಲ್ಲಿಕಂತ
ಹ್ಞೂ ಒಬ್ಬರು ಕಟ್ ಮಾಡಿಬಿಟ್ಟೆ.
ಮುಗಿಸ್ಬಿಡು ಹಂಗೇನೆ.
ಕೈ ಕಟ್ಟಾಯಿತು, ಕಾಲು ನೋಡಬೇಕು ಎಷ್ಟಿದೆ. ಇದೆಯಾ ಜಾಸ್ತಿ?
ಇಲ್ಲ, ಮುಗಿಸ್ಬಿಡು.
ಈ ಕಡೆ ಮುಗಿಸಮ್ಮ, ಸೊಳ್ಳೆ ಆ ಕಡೆ.
ಮಧ್ಯದಲ್ಲಿ ಮಲಗಿಸ್ತೀನಿ, ಆ ಕಡೆ ಮಲಗಿಸ್ಬಿಟ್ಟು ಈ ಕಡೆ ಇಳ್ಕೊಂತೀನಿ.
ಹಾಂ, ಒಂಚೂರು ಹೊಸ ಗಾಳಿ ಬರಲಿ, ಒಳಗಡೆ ಕಿಟಕಿ ತೆಗಿಬೇಕಿತ್ತು.
ಲಕ್ಕಿ ಕೂಡ ಮಲಗಿಸ್ಬಿಟ್ಟು ಸರಿ ಅಂತ ನಾನು ಹೊರಗಡೆ ಹೋದೆ. ಅಮ್ಮ ಆಚೆ ಕೂತ್ಕೊಂಡು ಟಿ ವಿ ನೋಡ್ತಾಯಿದ್ರು. ಟಿ ವಿ ಎಲ್ಲ ಹಾಕ್ಕೊಟ್ಬಿಟ್ಟು ಬಂದಿದ್ದೆ. ಸೊ ಲಕ್ಕಿ ಆಲ್ಮೋಸ್ಟ್ ಒಂದು ಮಿಡ್ ಟೈಮಲ್ಲಿ ಏನೋ ಆಗಿತ್ತು. ನಮ್ಮ ಮನೆ ಹತ್ರ ಬೇರೆ ಯಾವುದೋ ಕೋಳಿ ಬೇರೆ ಕೂಗ್ತಾಯಿತ್ತು. ಅದು ಇದ್ಯಾವುದಪ್ಪ ಮಟ್ ಮಟ್ ಮಧ್ಯಾಹ್ನದಲ್ಲಿ ಕೋಳಿ ಕೂಗ್ತಿದೆ ಅಂತ ಅದು ಅಂದ್ಕೊಂಡು ನಾನು ಅಮ್ಮ ನಗ್ತಾಯಿದ್ವಿ. ಇನ್ನು ಅವ್ನ ಬೆಡ್ ಮೇಲೆ ಮಲಗಿಸ್ಬಿಟ್ಟು ಸೊಳ್ಳೆ ಪರದೆ ಎಲ್ಲ ಎಳ್ದು ನೀಟಾಗಿ ದಿಂಬೆಲ್ಲ ಇಟ್ಟೆ. ಅವನ್ನ ಮಧ್ಯಕ್ಕೆ ಸ್ವಲ್ಪ ಮಿಡ್ ಆಫ್ the ಬೆಡ್ಡಲ್ಲಿ ಇಳ್ಕೊಂಡೆ. ಯಾಕಂದರೆ ಹಾಲಲ್ಲಿ ಕೂತ್ಕೊಂಡ್ರೆ ನನಗೂ ಕೂಡ ಲಕ್ಕಿ ನೀಟಾಗಿ ಕಾಣಿಸ್ತಾನೆ ಅಂತ ಎದ್ದಾಗ. ಅವ್ನು ಯೂಶ್ವಲಿ ಕೋಳಿ ನಿದ್ದೆ ಮಾಡೋದ್ರಿಂದ ಬೇಗ ಎದ್ದುಬಿಡ್ತಾನೆ. ನಾನು ಇಲ್ಲಿ ಸ್ವಲ್ಪ ಕೋಲ್ಡ್ ಆಗಿದ್ದರಿಂದ ಇನ್ಹೇಲರ್ ಯೂಸ್ ಮಾಡ್ತಾಯಿದ್ದೆ. ಆ್ಯಂಡ್ ಯಾಕೋ ಕಮ್ಮಿ ಆಗ್ತಿರ್ಲಿಲ್ಲ, ಸ್ಟೀಮ್ ತೊಗೊಳ್ಳೋಣ ಅಂತ ಸ್ಟೀಮ್ ತೊಗೊತಾ ಇದ್ದೆ. ಆಮೇಲೆ ಲಕ್ಕಿ ಕೂಡ ಎದ್ದುಬಿಟ್ಟಿದ್ದ. ಸರಿ ಅಂದ್ಬಿಟ್ಟು ಅವನು ಹಾಲಲ್ಲಿ ಕೂರಿಸ್ಕೊಂಡಿದ್ವಿ. ನೆಕ್ಸ್ಟ್ ಏನು ಬರುತ್ತೆ ಅಂದರೆ, ನಾನು ನಮ್ಮಮ್ಮ ಯೂಶ್ವಲಿ ಮನೇಲಿ ಯಾವ ಥರ ಇರ್ತೀವಿ ಮತ್ತು ನಾನು ಅಮ್ಮನ ಹೆಂಗೆ ರೇಗಿಸ್ತಾ ಇರ್ತೀನಿ ಅಂತ ನೀವು ನೋಡ್ಬೋದು. ಯಾಕಂದರೆ ಅಮ್ಮನ ತುಂಬ ರೇಗಿಸ್ತಿರ್ತೀನಿ ನಾನು, ಅಮ್ಮನೂ ಏನೂ ರಿಯಾಕ್ಟ್ ಮಾಡಲ್ಲ, ಅದೇ ಥರ ಕ್ಯಾಶುಯಲಾಗಿ ತೊಗೊತಾರೆ. ನೋಡಿ ನೀವು ನಾನು ನಮ್ಮಮ್ಮ ಯಾವ ಥರ ಇರ್ತೀವಿ ಅಂತ. ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸ್ವಲ್ಪ ಪ್ರಾಪರಾಗಿ ಇಟ್ಟಿಲ್ಲ, ಬೇಜಾರು ಮಾಡ್ಕೊಬೇಡಿ.
ತಾಂಬ್ರಮ್ಮ ಪೌಡ್ರೆಲ್ಲ
ನೀರು ಕಾಯ್ಸೋಕೆ ಇಕ್ಕಿದ್ದೀನಿ.
ಹಿಡ್ಕೊಂಡು ಮೈ ಒರ್ಸೋದಲ್ಲ, ನೀನು ಹೋಗಿ ಸ್ನಾನ ಮಾಡ್ಕೊಂಬಾ, ನಾನು ಒರ್ಸ್ಕೊತೀನಿ.
ಹ್ಞೂ, ಚಿಕ್ಕಲಿ ಚಿಕ್ಕಲಿ ಒಂದು ಬೇಸನ್ಗೆ ಹಾಕ್ಕೊಡ್ತೀನಿ ನೀರನ್ನ, ಟವಲು ಕೊಡ್ತೀನಿ.
ಹ್ಞೂ ಹ್ಞೂ
ಒರ್ಸ್ಬಿಡೋದು ಅವನಿಗೆ. ಹ್ಞೂ, ಕುಳಮ್ಮ. ಯಾರವ ಇದು?
ಕುಳಮ್ಮ.
ನಿನ್ನಷ್ಟುದ್ದ ಅದಲ್ವನವ ನಿಮ್ಮಜ್ಜಿ?
ಹ್ಞೂ.
ನಮ್ಮ ಹುಡ್ಗನೇ ಉದ್ದಕ್ಕೋ ನಿನ್ಗಿಂತ,
ಹಾಂ,
ನಮ್ಮ ಹುಡ್ಗನೇ ಉದ್ದಕ್ಕೋ ನಿನ್ಗಿಂತ.
ಬೆಳಿಬೇಕಾಗಿರೋರೆಲ್ಲ ಬೆಳ್ಕೊಳ್ಳಿ.
ಓ, ತಾವು ಬೆಳೆದ್ಬಿಟ್ಟಿದ್ರು. ಕೈ ಹಾಕೋಬಾರ್ದು ಬಾಯಿಗೆ. ನಾನು
ನಾವು ಏನೇನೋ ನೆನ್ಸ್ಕೊಂಡಿರ್ತೀವಿ, ನಾವು ಸಾಹುಕಾರ ಆಗಬೇಕು, ನಾವು ಪೊಲೀಸ್ ಆಗಬೇಕು, ನಾನು ಡಾಕ್ಟ್ರ್ ಆಗಬೇಕು, ನಾನು ಅದಾಗಬೇಕು, ನಾನು ಇದಾಗಬೇಕು ಅಂತ.
ಹ್ಞೂ
ನಾನು ಏನು ನೆನ್ಸ್ಕೊಂಡಿದ್ನೋ
ಹ್ಞೂ ಮನೆ ಕೆಲಸ ಮಾಡ್ಕೊಂಡಿರ್ಬೇಕು ಅಂತ ನೆನ್ಸ್ಕೊಂಡಿದ್ದೇನೋ ಆರಾಮಾಗಿ.
ಹ್ಞೂ ಎಲ್ಲ ಉಲ್ಟಾ ಉಲ್ಟಾ ಆಗೋಯ್ತೆಲ್ಲ.
ಏನೋ ಒಂದು ಬಿಸ್ನೆಸ್ ಓಪನ್ ಮಾಡಿವಂತೆ ಬಾರಮ್ಮ, ಅಡುಗೆ ಬಿಸ್ನೆಸ್ ಒಂದು ಹೋಟ್ಲು ಮಾಡಿಕೊಟ್ಬಿಡ್ತೀನಿ ಅಲ್ವಾ ಮಗನೇ? ನನ್ನ ಮಗ ಗಲ್ಲ ಪೆಟ್ಟಿಗೆಯಲ್ಲಿ ಕೂತ್ಕೊಂಡು, ನಾವು ಗಲ್ಲ ಪೆಟ್ಟಿಗೆ ಕ್ಯಾಶಿಯರ್, ನಾವೆಲ್ಲ ಸಪ್ಲೈಯರ್, ನನ್ನ ಮಗ ಕ್ಯಾಶಿಯರ್. ನಮ್ಮಮ್ಮ ಅಡುಗೆ ಮಾಡೋಕೆ ಭಟ್ರು.
ಅವ್ನು ಹಿಂಗೆ ಹಿಡ್ಕೊಂಡಿರ್ತಾನೆ ನೋಡಿ ಯಾವಾಗಲೂ, ಕೈ ಖರ್ಚಾಗಲ್ಲ ಕಾಸು, ಇಡೀ ಹಿಡ್ಕೊಂಡಿದ್ರೆ ಯಾವಾಗಲೂ.
ಹ್ಞೂ
ಎಲ್ಲ ಚಿಕ್ಕಪ್ಪನ ಕಂಜೂಸ್ ಬುದ್ಧಿ ಬರ್ತದೋ ಏನಪ್ಪ ಹುಡುಗನಿಗೆ.
ಬರಲಿ ಬಿಡು, ಒಳ್ಳೇದು, ನನ್ನ ಬುದ್ಧಿ ಇರಬೇಕು.
ಸಾಯ್ತೀರ ಕಾಸಿಲ್ಲ ಕಾಸಿಲ್ಲ ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟು ಹೋಗೋನು.
ಹ್ಞೂ
ತಗೋ, ಏನು ಇರೋವಾಗ ದರ್ಬಾರ್ ಮಾಡ್ತೀರಾ? ಕೊಡ, ಇಡೀ ಹಿಡ್ಕೊಂಡಿದ್ಯಲ್ಲ ಕಾಸ. ಓಯ್,
ಸ್ವಾಮಿ ಕಂದ ಪಾ, ನನ್ನ ಮಗುಗೆ ಎಷ್ಟು ದೃಷ್ಟಿ. ಸಾಮಿ ಕಂದಂಗೆ ನಗುತ್ತೆ ಇದು ಕೋಳಿ ಮುಂಡೆ.
ಕೈ ಕಾಲೆಲ್ಲ ಕೊರಿತವೆ ಅಂತ ಹೇಳ್ತಿರೋದು, ಕಿತ್ಕೊಂಡು ಮಡ್ಕೊಂಡು.
ಒಂದು ಬೆಡ್ಶೀಟ್ ಹಾಕೊಳ್ಳಲ್ಲ, ಒಂದು ಸ್ವೆಟ್ರ್ ಹಾಕೊಳ್ಳಲ್ಲ, ಒಂದು ಟೋಪಿ ಇಕ್ಕೊಳ್ಳಲ್ಲ. ಯಾವ ಸೀಮೆ ಪಾಪ ಇದು, ಯಾವ ಸೀಮೆ ಪಾಪ. ಬೋಳಿ ಮುಂಡೆ ಇದು, ನನ್ನ ಬೋಳಿ ಮುಂಡೆ. ತೆಗಿಯೋ ಕೈನ. ಹ್ಞೂ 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 ಲವ್ you. ಅವ್ರ ತಾತ ಅಜ್ಜಿನ ಮಾತಾಡ್ಸ್ತಾನೆ ಹೋಗು. ನಮ್ಮ ತಾತನ ಅವ್ರ ಅಪ್ಪನೇ ಇಷ್ಟೊಂದು ಮಾತಾಡ್ಸಿಲ್ವೇನೋ, ಅಷ್ಟೊಂದು ಮಾತಾಡ್ಸ್ತಾನೆ ಇವನು.
ಮುತ್ತಜ್ಜಿ ಯಾವಾಗೋಯ್ತು ಈ ತಿಂಗಳು ಮುಗೀತಲ್ಲವ, ಆಮೇಲೆ ಎಲ್ಲ ನಮ್ಗಳ ಕಡೆ ಬಂದ್ಬಿಡ್ತದೆ ಜ್ಞಾನ.
ಎಲ್ಲ ಮಾತಾಡ್ಸುತ್ತೆ ಕಣೋ ಕಂದ ಇದು ಸ್ವಾಮಿ ಕಂದ ಸ್ವಾಮಿ ಕಂದ. ಕೆಲವು ಮಕ್ಕಳು
ಕುತ್ತಿಗೆನೇ ಇಲ್ಲೋಯ್ತು, ಅದೇನೇನು ಹೇಳ್ತಾಳೆ, ಐಸ ಮೊಟ್ಟ ಮೊಟ್ಟ ಹೋಗಿ ಆಂಟಿ, ಹ್ಞೂ ಮೊಟ್ಟ ಮೊಟ್ಟ ನೈಯೋನ ಆಂಟಿ ಐಸ ಈರನ ಅಂತಾಳೆ.
ಏಕೆ
ದಪ್ಪ ದಪ್ಪಗಾಗ್ಬಿಟ್ಟದದು ಹೆಣ್ಮಗು, ನೀರು ಮೈ.
ದಪ್ಪ ದಪ್ಪಕ್ಕೆ ಇರಬಾರ್ದು ಅಂತ ಇದಕ್ಕೆ ಚಂಚಕ.
ಅದು ಅಂಜನ್ ಇರೋ ಥರನೇ ಬೆಳಿತಾವ್ ನೀನು.
ಹ್ಞೂ ಹ್ಞೂ
ಮಂಜು ದಪ್ಪ ಇದ್ದ, ಹ್ಞೂ ಅದು ಸಣ್ಣಗೆ ಇತ್ತು. ಅಂದರೆ
ಆಂಜನೇಯ ನಮ್ಮ ಮನೆ ದೇವರು, ಆಂಜನೇಯ ನಮ್ಮ ಮನೆ ದೇವ್ರು ಕಣೋ.
ಎಲ್ಲ ಬೇಡ್ಕೊಂಬಂದಿದ್ದೀನಪ್ಪ, ಚೆನ್ನಾಗಿ ಇಕ್ಕಿರ್ಬೇಕು ನಿನ್ನ. ಆಂಜನೇಯಂಗೆ ದೇವ್ರ ಎತ್ಸೋವಾಗೆಲ್ಲ ಮಗ ಕರ್ಕೊಂಡೋಗಿ ಎತ್ಸೋದು.
ಹ್ಞೂ
ಅಷ್ಟೊತ್ತಿಗೆಲ್ಲ ಒಂದು ದಾರಿ ಬಿಟ್ಕೊಟ್ಬಿಟ್ರೆ ಖರ್ಚು ಮಾಡಿ ಅಲ್ಲೇ ಅವ್ನಿಗೆ ಹೆಸ್ರು ಇಕ್ಕೊಂಡು ಕರ್ಕೊಂಬಂದ್ಬಿಡೋದು ಅಷ್ಟೇ.
ಹ್ಞೂ
ಅವ್ರಿಗೆ ಊಟ ಹಾಕೋರು ನಮ್ಗೆ ಎಷ್ಟೋ ಪುಣ್ಯ ಬರ್ತದೆ. ಜನ ಬರ್ತಾರಲ್ಲ ಅಲ್ಲಿ ದೇವಸ್ಥಾನದ ಹತ್ರ.
ಹ್ಞೂ
ಹ್ಞೂ ಮತ್ತೆ ಕರೆದ್ರೆ ಎಲ್ಲ ಓಡ್ಬರ್ತಾರೆ. ಅಯ್ಯ ಬಾ, ನನಗೆ ಇವಾಗ ಯಾವುದ್ರ ಮೇಲೂ ಇಷ್ಟ ಇಲ್ಲ, ನಾವು ಬದುಕೋದು ನೋಡೋಣ, ಎಲ್ಲ ಆಗೋದ್ಮೇಲೆ ಈಗ ಬುದ್ಧಿ ಬಂದದ್ದು ನಮ್ಮವರು ತಮ್ಮವರು ಅಂತ. ನೋಡಮ್ಮ ಕಾಯ್ದಿದ್ರೆ
ಮಗು ಇಷ್ಟು ಬೇಗ ಕಾಯಲ್ಲ.
ಅವರಪ್ಪ ಬಿಟ್ಟಿರ್ಲಿಲ್ವಾ?
ಅವರಪ್ಪಂದ ತಣ್ಣಗಾಗೋಗಿರುತ್ತಲ್ಲ ಗುಪ್ತು.
ಏನು ಟಿ ವಿ ನಾನು ನೀನೇನು ನೋಡ್ತೀವಿ, ಆಫ್ ಮಾಡತ್ತ.
ಕೆನ್ನೆ ನೋಡು, ಬುಟ್ಟಪ್ಪ ಬುಟ್ಟಪ್ಪ ಬುಟ್ಟಪ್ಪ, ನಿದ್ದೆ ಬಂದದೆ ನನ್ನ ಮಗಿಗೆ.
ಅಯ್ಯೋ ಸೀನ್ಗೆಲ್ಲ ನಿದ್ದೆ
ಸುಂದ್ರಪ್ಪಂಗೆ ನಿದ್ದೆ ಬಂದೈತೆ ನನ್ನ ಮಗುಗೆ, ನನ್ನ ಬಂಗಾರಿಗೆ.
ಸೊಟ್ಟಗೆ ಮಲಗಿರೋದು ನೋಡು,
ತಿಗಾಯ್ತು ಹೋಯ್ತಾ ಇರ್ತಾನೆ, ಏಂತಕ್ಕೆ ಅಂತ ಕೆಳಗಡೆ ನೋಡು ಒಂದ್ಸತಿ ಗೊತ್ತಾಗ್ತದೆ.
ಹುಚ್ಚ ಇದವನು. ಅದಕ್ಕೆ ನಾನು ಪಂಚೆ ಹಾಕಿದ್ದೀನಿ ಇಲ್ಲಿ ಇಲ್ಲಿ ಪಂಚೆ
ಹ್ಞೂ, ನನ್ನ ಮಗಗೆ ಒಂಚೂರು ಥಂಡಿ ಆಗಂಗಿಲ್ಲ, ಎದುತ್ತಾ ಇರ್ತಾನೆ. ಇಲ್ಲ ನೀನೇ ಹೊಡ್ಕೊಳವ, ನನಗಂತೂ ಬೇಡ
ಫೋಟೋ ಹೊಡ್ಕೊ ಒಂದು. ನೀನು ನೀನು ನಾವೇ ಆಗಲಿ ನಾಚಿಕೆ ಅಲ್ವ ಗಂಡಸಲ್ವ ನೀನು? ಮುಚ್ಕೋ ಮುಚ್ಕೋ ಮುಚ್ಕೋ.
ಬಿಡು. ಯಾರು ನೋಡ್ತಾರೆ ನನ್ನ ಕೂಸನ್ನ?
ಹೋದ ವರ್ಷ ಎಲ್ಲಿದ್ದೆ, ಬರೋ ವರ್ಷ ಎಲ್ಲಿರ್ತಿ?
ಇನ್ನೂ ಬಂದಿರಲಿಲ್ಲ ಹೊಟ್ಟೆ ಒಳಗೆ, ಮಮ್ಮಿ ಹೊಟ್ಟೆ ಒಳಗೆ ಇನ್ನೂ ಬಂದಿರಲಿಲ್ಲ ಅವನು.
ಬರೋ ವರ್ಷಕ್ಕೆ ನಾಟ್ಯ ಆಡಿಸ್ಬಿಡ್ತಾನೆ
ಇಲ್ಲ ಎಲ್ಲ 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 ಈಗ ಎಲ್ಲ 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 ಚೊಂಗುಳಿ ಮುಂಡೆ ಚೊಂಗುಳಿ.
ನೋಡಿ. ಗಂಡು ಮಗು ಅಂದರೆ ದರ್ಶನ ಕೆಳಗಿಂದ ಮಾಡಿದ್ದೀನಿ ನಾನು.
ನೀನು ಏನು ಅಂದರೆ ದೇವರು ದರ್ಶನ ಕೊಡುತ್ತೆ ಗೊತ್ತಾ, ಹಂಗೆ ದರ್ಶನ ತಗೊಬಿಟ್ಟಿದ್ಯಾ.
ಹಂಗಲ್ಲ,
ಹೆಂಗೆ ಅಂದರೆ ನಮ್ಮ ಅಪ್ಪಾಜಿ ಹೇಳುತ್ತೆ ಏನಂತ, ದೇವ್ರನ್ನ ನೋಡುವಾಗ ಯಾವಾಗಲೂ ದೃಷ್ಟಿ ಇಟ್ಟು ನೇರವಾಗಿ ನೋಡ್ಬಂತೆ ನೋಡ್ಬಾರ್ದಂತೆ ದೇವ್ರನ್ನ, ಕಾಲಿಂದ ನೋಡ್ಬೇಕಂತೆ.
ಕಾಲಿಂದ ನೋಡ್ಬೇಕು ಪ್ರತಿಯೊಂದು.
ನೀನು ಹಂಗೆ ಕಾಲಿಂದ ನೋಡ್ಬಿಟ್ಟಿದ್ಯಾ.
ಕಾಲಿಂದ ನೋಡಿಲ್ಲ, ಇಲ್ಲಿಂದ ನೋಡ್ಬಿಟ್ಟೆ.
ಛೀ ನೋಡವ್ವ,
ಹುಡುಗನ ಹುಡುಗಿ ನನಗೆ ಆಮೇಲೆ ನಗು ಬಂತು, ನಾನು ಎಲ್ಲಿಂದ ನೋಡಿರ್ಬೋದು ಅಂತ. ಅಯ್ಯ
ಚೀಗಪ್ಪ
ತಗ್ ನಾಳೆ ಹೋಗಿದ್ರೆ ನಿಮ್ಮ ಅಮ್ಮರು ಗೋ ವೆಂಕಟರಮಣ ಸ್ವಾಮಿಗೆ ನಾಮ ತೆಗೆದ್ಬಿಟ್ಟಿರ್ತಾರೆ.
ಮುಂಡೆ.
ನಾಮ ಇರಲ್ಲ, ಫುಲ್ ಫೇಸ್ ಕಾಣಿಸುತ್ತೆ. ನಾವು ಹೋಗಿದ್ದಂಗೆ ಗುರುವಾರ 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 ನಾಮ ಇರಲ್ಲ.
ಓಕೆ. ಹ್ಞೂ
ಸೈಡಿಗೆ ಬಿಡು
ನಮ್ಮ ತಾತ ನಾವು ಮಾತಾಡ್ಸಿಲ್ಲ ಕಣಪ್ಪ, ಅಷ್ಟೊಂದು ಮಾತಾಡ್ಸುತ್ತಿದ್ದು.
ತಂಬಗಮ್ಮ ಪೋಸ್ಕೊಳ್ಳೋದು. ಏ ಎದ್ದೋಗತ್ತ ಯಾರನ್ನ. ಅದೇ ನೀವು ಅತ್ತೆ ನಾಯಿ ಸೊಸೆ ನಾಯಿ ಕಿತ್ಲಾರ್ದಂಗೆ ಕಿತ್ಲಾಡ್ತವೆ ಅಂತ ಮತ್ತೆ. ಮರಿ ಎಲ್ಲಿ? ಮರಿ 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 ಇಲ್ಲ ಮರಿ.
ಚಾಕ್ಲೇಟ್ ಚಕ್ಲಿ ಚಕ್ಲಿ, ನನ್ನ ಚಕ್ಲಿ ಅವನು, ನನ್ನ ಬರ್ಗರ್ ಇವನು, ನನ್ನ ಪಿಜ್ಜಾ ಇವನು, ನನ್ನ ಮುದು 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 ಚ ಚಲ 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 ಚ.
ಅದಕ್ಕೆ ಬೋರ್ ಹೊಡಿತಾ ಇರುತ್ತೆ. ಜೋರು ಜೋರಾಗಿ ಮಾತಾಡೋರು ಒಬ್ಬರು ಇಲ್ಲ ನಾಯಿಗಳು ಅಂತ.
ಅವರಮ್ಮ ಒಬ್ಬಳೇ ಸಾಕು ಅಲ್ವ ಮಗನೇ? ಇವಳು ಮಾತಾಡ್ತಾಳೆ ಲಲ್ಲಿ, ನಿಂಗೆ ಗೊತ್ತಿಲ್ಲ.
ತಗದ್ ತಗದ್ ಫೈಟ್ ಫೈಟ್ ಅಂತ ಹೊಡಿತಿರ್ತೀನಿ.
ಹ್ಞೂ
ಎದ್ರೆ ನಾಲ್ಕು, ಬಿದ್ದರೆ ನಾಲ್ಕು.
ಒಂದು ಹೊಡಿಯಲ್ಲ ಕಣ, ಸುಮ್ಮನೆ ಹೇಳ್ತದೆ.
ಹಿಡ್ಕೊಂತವಲ್ಲ ತಮಿಳ್ನಾಡು ಕಡೆ ಎಲ್ಲ ಹಂಗೆ ಬೆಳ್ಳಿಲಿ ಅರಳಿ ಎಲೆ ಮಾಡಿರ್ತಾರೆ, ಅದ್ರ ಹಿಡ್ಕೊಳ್ಳಿ ಅಂತ ಬಿಟ್ಟಿರ್ತಾರೆ ಮುಂದ್ಗಡೆಗೆ.
ಹ್ಞೂ ಮಾಡೋ ಕೆಲಸ ಇಲ್ಲ.
ಇಲ್ಲ ಚೆನ್ನಾಗಿ ಚಂಗ್ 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 ಅಂತ ಓಡಾಡ್ತಾರೆ.
ಕೆಲವ್ರು ಇದು
ಗೆಜ್ಜೆ ಕಟ್ಟಿರ್ತಾರೆ. ಚಂಗ್ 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 ಚಂಗ್. ನಿಂಗಿಲ್ ಕಟ್ಟನ ಇದ್ರ ಮೇಲೆ ಚಂಗ್ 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 ಅಂತ ಚಂಗ್ ಚಂಗ್. ಏ ಫೋನಿಂದ ಚಂಗ್ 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 ಚಂಗ್.
ಏ, ನೀನೇನು ಅದ್ರಲ್ಲಿ ಕಟ್ತೀಯ ಅಂತ ಬೆಳ್ಳಿನ ಮಾಡಿಸ್ಕೊಟ್ಟು ಅಂತ.
ಹೀಗೆ ಇಬ್ಬರು ತಮಾಷೆ ಮಾಡಿಕೊಂಡು ಲಕ್ಕಿ ಹತ್ರ ಆಟ ಆಡಿಸ್ಕೊಂಡು ಮಲ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಯಾಕಂದರೆ ನಮ್ಮ ಮನೇಲಂತೂ ಇವತ್ತೇ ಫುಲ್ಲು ಖಾಲಿ ಖಾಲಿ ಅಂತ ಅನ್ನಿಸ್ತಾಯಿತ್ತು. ನಮ್ಮ ಪಪ್ಪ ಮಮ್ಮಿ ಚಿಂಟು ಯಾರೂ ಇರಲಿಲ್ವಾ, ನಾನು ಅಮ್ಮ ಇಬ್ಬರೇ, ಬೇಜಾರಾಗ್ತಾಯಿತ್ತು. ಹೀಗೆ ಲಕ್ಕಿನ ಆಟ ಆಡಿಸ್ಕೊಂಡು ನಾನು ಅಮ್ಮ ಮಲ್ಕೊಂಡಿದ್ವಿ. ಆಮೇಲೆ ಅಮ್ಮ ಇನ್ನೊಂದು ಹೇಳ್ಬೇಕಂದ್ರೆ, ಅಮ್ಮ ಯಾವತ್ತೂ ನನಗೆ ಅದು ಮಾಡಬೇಡ ಇದು ಮಾಡಬೇಡ ಅಂತ ಯಾವತ್ತೂ ಹೇಳಿಲ್ಲ. ಆ್ಯಂಡ್ ಯೂಟ್ಯೂಬ್ ವಿಚಾರ ಬಂದಾಗಲೂ ಕೂಡ ಅಮ್ಮ ಯಾವುದು ಬೇಡ ಹಂಗೆ ಹಿಂಗೆ ಅನ್ನಲಿಲ್ಲ. ನಿನಗೇನು ಖುಷಿನೋ ಅದು ಮಾಡಮ್ಮ ಅಂತ ಹೇಳ್ತಾರೆ. ಮೇ ಬಿ ನನಗೆ ಅಷ್ಟು ಟ್ರಸ್ಟ್ ಇಟ್ಕೊಂಡು ಹೇಳ್ತಾರಲ್ಲ, ನನಗೆ ಅದಕ್ಕೆ ಖುಷಿ ಆಗುತ್ತೆ. ಕೆಲವ್ರ ಮನೇಲಿ ಹಂಗೆ ಹಿಂಗೆ ಅಂತ ಹೇಳಿರೋದು ಕೇಳಿದ್ದೀನಿ. ಬಟ್ ನಮ್ಮ ಮನೇಲಿ ಆ ಥರ ಯಾವುದೇ ಥರ ರೆಸ್ಟ್ರಿಕ್ಷನ್ಸ್ ಇಲ್ಲ. ನೀನು ಏನಾದರೂ ಹಾಕೋ, ನೀನು ಹಿಂಗೆ ಇರು ಹಂಗೆ ಇರು ಅಂತ ನನಗೇನೂ ಹೇಳಲ್ಲ. ನಮ್ಮ ಮನೇಲಿ ನಮ್ಮ ಪಪ್ಪ ಮಮ್ಮಿ ಯಾವ ಥರ ನನಗೇನು ರೆಸ್ಟ್ರಿಕ್ಟ್ ಮಾಡಲ್ವೋ ಸೇಮ್ ಇಲ್ಲೂ ಸ್ಟ್ರಿಕ್ಟ್ ಏನೂ ಮಾಡಲ್ಲ.
ಆಮೇಲೆ
ಸಂಜೆ ಕೂಡ ಅಪ್ಪ ಬಂದಿದ್ದರು. ಅಪ್ಪ ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡು ಲಕ್ಕಿನಿದ್ರು. ಇವಾಗ ನೋಡ್ಬೋದು ಇಬ್ಬರು ಅಜ್ಜಿ ತಾತ ಹೆಂಗೆ ಕುತ್ಕೊಂಡು ಮೊಮ್ಮಗನ ಆಟ ಆಡಿಸ್ತಾ ಇದ್ದಾರೆ ಅಂತ. ನಾನು ಅವ್ರನ್ನ ನೋಡ್ಕೊಂಡು ಕುತ್ಕೊಂಡಿದ್ದೆ.
ಅಲ್ಲಲ್ಲೇ ಅಲ್ಲಲ್ಲೇ. ಹ್ಞೂ ಮೂರು
ಅವನಷ್ಟಕ್ಕೆ ಬ್ಲರ್ರು.
ಯಾರಮ್ಮ ಅಲ್ಲೇನು ನೋಡ್ತಾ ಇದ್ದಿ? ಓಹೋ, ಒದ್ದಿ ಹಿಂದ್ಕೋಬಿಟ್ಟಿ.
ಇಲ್ಲಿ ಬಂದು ಲಕ್ಕಿನ ಅಪ್ಪ ಆಟ ಆಡಿಸ್ತಾಯಿದ್ರು. ನಾನಂತೂ ಅಪ್ಪ ಈ ಥರ ಆಟ ಆಡ್ಸೋದೇ ನೋಡಿರಲಿಲ್ಲ ಮಕ್ಕಳನ್ನ. ನನಗೊಂಥರ ಹೊಸ ಥರ ಅನ್ನಿಸ್ತಿತ್ತು. ಯಾಕಂದರೆ ನಾನು ಮದುವೆ ಆದಾಗಲೂ ಅಷ್ಟೇ ಅಪ್ಪ ಅಷ್ಟೊಂದು ಮಾತಾಡ್ತಾ ಇರಲಿಲ್ಲ. ಅದಕ್ಕೆ ನಾನು ಅಮ್ಮ ಮುಖ ಮುಖ ನೋಡ್ತಾಯಿದ್ವಿ. ಇವಾಗ ಸ್ವಲ್ಪ ಜಾಸ್ತಿ ಮಾತಾಡ್ತೀವಿ ನಾನು ಅಪ್ಪ. ಆ್ಯಂಡ್ ಮಂಜು ಬರೋವರೆಗೂ ಅಮ್ಮ ಕೂಡ ವೆಯ್ಟ್ ಮಾಡ್ತಾಯಿದ್ರು, ಮನೆಗೆ ಹೋಗಬೇಕಿತ್ತು ಅಂತ. ಯಾಕಂದರೆ ನಾ ನೆಕ್ಸ್ಟ್ ಡೇ ಮಂಜು ಕೂಡ ಅಡುಗೆ ಮಾಡಬೇಕಿತ್ತು. ಸೊ ಮಂಜು ಬಂದಮೇಲೆ ಅಪ್ಪ ಅಮ್ಮನೂ ಕೂಡ ಹೊರಟರು. ಇಲ್ಲಿ ನಮ್ಮ ಯಜಮಾನ್ರು ಬಂದು ನನಗೆ ಊಟ ಮಾಡಿಸ್ತಾಯಿದ್ರು. ನಾನು ಊಟ ಹಾಕ್ಕೊಂಡು ಕೂತ್ಕೊಂಡೆ. ಅಷ್ಟರೊಳಗೆ ಲಕ್ಕಿ ಮಲಗಿದ್ದವನು ಎದ್ಬಿಟ್ಟ. ಸ್ವಲ್ಪ ರಚ್ಚೆ ಹಿಡಿತಿದ್ದ. ಸರಿ ಅಂದ್ಬಿಟ್ಟು ನಾನು ಫೀಡ್ ಮಾಡಿಸ್ತಿದ್ದೆ. ಬಿಸಿ ತಿನ್ನಿವಂತೆ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಊಟ ಮಾಡಿಸ್ತಾ ಇದ್ದಾರೆ. ಸೊ ಸರಿ ಅಂದ್ಬಿಟ್ಟು ನಾನು ತಿನ್ನಿಸ್ಕೊತಿದ್ದೀನಿ. ತುಂಬಾ ದಿನ ಆಗಿಬಿಟ್ಟಿತ್ತು ಈ ಥರ ಊಟ ಮಾಡಿಸ್ಕೊಂಡು. ನನಗಂತೂ ಮಂಜು ಫಸ್ಟ್ ಎಲ್ಲೇ ಹೋದರು ಫಸ್ಟ್ ತುತ್ತು ನನಗೆ ಕೊಡ್ತಾಯಿದ್ರು. ಸೊ ಹಿಂಗಿತ್ತು ನನ್ನ ಡೇ. ಯಾವ ಥರ ಇತ್ತು ಅಂತ ತಿಳಿಸಿ, ಓಕೆನಾ? Thanks for watching ಅಂತ ಹೇಳ್ತಾ, ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಯಿತು ಲೈಕ್ ಕಮೆಂಟ್ ಶೇರ್ ಮೂಲಕ ತಿಳಿಸಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್.